ಹಲೋ ಗೈಸ್, ಹೇಗಿದ್ದೀರಾ? Welcome back to my new video. ಈ ವಿಡಿಯೋದಲ್ಲಿ ಸಹ CS ರ್ಯಾಂಕ್ನೇ ಆಡ್ತಾ ಇದ್ದೀನಿ. ನೋಡಿ, ಕಲಹರಿ ಬಂದಿದೆ ಮ್ಯಾಪು. ನೋಡೋಣ, ಎನಿಮಿಗಳ ನೀರಾವರಿನ ಮಾಡುತ್ತೆ ನೋಡೋಣ. GIT ತೊಗೊಂಡಿದ್ದೀನಿ. ಓ, ಮೊಬೈಲ್ ಯಾಕೆ ಸ್ವಲ್ಪ ಹೆಂಗಾಗ್ತಿದೆ ಗಾಯ್ಸ್ ಈಗ ಬರ್ತಾ ಬರ್ತಾ, ಈಗ ಭಾಳ ವರ್ಷದಲ್ಲ. ನೋಡೋಣ, ಮುಂದೆ ಹೋಗೋಣ. ಅಲ್ಲಿ ಮುಂದೆ ಏನೋ ಆಫ್ಲೈನ್ ಇದ್ದಾಳೆ ಒಬ್ಬಾಕಿ. ನೋಡೋಣ, ಕ್ಯಾರೆಕ್ಟರ್ ಬಿಡೋಣ. ಮೇಲೆ ಒಬ್ಬನಿದ್ದಾನೆ, ದಬರದಿಲ್ಲ ನನ್ನ ಮಗ. ನೋಡೋಣ. ಏ, ಆಗಲ್ಲ ಆಗಲಿಲ್ಲ, ಹೊಡಿಯೋಣ, ಕೆಳಗೆ ಹೊಡಿಯೋಣ. ತಗೋ ತಗೋ ತಗೋ, ಬೀಳಿಲ್ಲ ಶಾಟು. ಇನ್ನೊಬ್ಬ ಕೆಳಗೆ ಇಬ್ಬರಿದ್ದಾರೆ ಗಾಯ್ಸ್. ಒಬ್ಬ ನಾಲ್ಕು ಡೌನ್ ಹೋಗಿ OP. ಇನ್ನೊಬ್ಬ ಇನ್ನೊಬ್ಬ OP down. ಇವು ಸ್ವಲ್ಪ ಒಳಗೆ ಹೋಗಿ ಹೀಲಾಗೋಣ, ಸುಮ್ಮನೆ ಹೀಲಾಗೋಣ. ಇನ್ನೊಬ್ರು ಯಾರೋ ಬರ್ತಾರಂತ. ಇಲ್ಲಿ OP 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 guys, OP. ಮೂರು ಮೂರು ನಾಲ್ಕು. ಲಾಸ್ಟ್ ಇನ್ನೊಬ್ಬನಿದ್ದಾನೆ. ನೋಡೋಣ ಸ್ವಲ್ಪ ಅಲ್ಲಿ ಆ ಕಡೆ ಇದೆ. ನೋಡೋಣ, ಮೆಡಿಕೇಟ್ ಹಾಕೋ. ಏ, ಬಂದ ಬಂದ ಬಂದ. ಲಾಸ್ಟ್ ಲಾಸ್ಟ್, ಚಿಂದಿ ಚಿಂದಿ ಭೂತ. ನೋಡೋಣ, ಲಾಸ್ಟ್ ಒಬ್ಬನೇ ಇದ್ದಾನೆ. ಹುಡುಗಿದಾಳೆ ಅದನ್ನು. OP guys, 1v4 clutch ಮಾಡಿದೆ guys. OP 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 ಗುರು. ಏ, ಸೆಕೆಂಡ್ ರೌಂಡು ನೋಡೋಣ ಏನಾಗುತ್ತೆ ಅಂತ. ಈ ರೌಂಡಲ್ಲಿ ಕೂಡ ನೋಡೋಣ, ಎಷ್ಟು ಕಿಲ್ ಆಗುತ್ತೆ ಅಷ್ಟು ಕಿಲ್ ಹಾಕೋಣ. ಮುಂದೆ ನೋಡೋಣ ಏನಾಗುತ್ತೆ ಅಂತ. ಗ್ರೋಜ ತೊಗೊಂಡಿದ್ದೀನಿ. ನೋಡೋಣ ಈ ರೌಂಡಲ್ಲಿ ಏನಾಗುತ್ತೆ ಅಂತ. ಗೈಸ್, ನೀವು ನಿಮ್ಮ ಪ್ಲೇಯರ್ನ ಕಮೆಂಟ್ ಮಾಡಿ ಗೈಸ್. ನೀವು ಆಡ್ತಿದ್ದೀರಾ ಫ್ರೀ ಫೈರು, ನಿಮ್ಮ UIDನ ಕಮೆಂಟ್ ಮಾಡಿ. ನೆಕ್ಸ್ಟ್ ರೌಂಡ್ ನೋಡೋಣ ಗೈಸ್, ಮುಂದೆ ಏನಾಗುತ್ತೆ ಅಂತ ನೋಡೋಣ. ಗ್ರೋಜ ತೊಗೊಂಡು ಹೋಗ್ತಾ ಇದ್ದೀನಿ ಈ ಸೈಡು. ನೋಡೋಣ, ಇನ್ನೊಬ್ಬ ಬರ್ತಿದ್ದಾನೆ ನನ್ನಿಂದ ಟೀಮೇಟು. ನೋಡೋಣ ಏನಾಗುತ್ತೆ ಅಂತ ಮುಂದೆ. ಓ, ಅಲ್ಲಿ ಒಬ್ಬ ಅಕ್ಕ ಬರ್ತಿದ್ದಾಳೆ. ನೋಡೋಣ, ಅಣ್ಣ ಹೊಡೆದ, ಅಣ್ಣ ಹೊಡೆದ ಗಾಯ್ಸ್. ನೋಡೋಣ, ಪೂರ ಕಿಲ್ಲರೇ ಮಾಡಿಕೊಡೋಣ ಅವನಿಗೆ. ಪೂರ ಕಿಲ್ಲರೇ ಆಯಿತು. ನೋಡೋಣ ಮುಂದೆ ಯಾರು ಇದ್ದಾರಾ ಅಂತ. ಒಬ್ರೇ ಇದ್ದೇ ಇರ್ತಾರೆ. ಓ, ಅಕ್ಕ ಇದ್ದಾಳೆ. ಅಕ್ಕನಿಗೆ ಹೊಡಿಯೋಕ್ಕಾಗುತ್ತಂತ. ಓ, ಡ್ಯಾಮೇಜ್ ಡ್ಯಾಮೇಜ್ ಅಕ್ಕ. ಓ, ಅಣ್ಣ ಬಂದಾನೆ. ಅಕ್ಕನ ಕೂಡ, ಅಕ್ಕಂಗೆ ಡ್ಯಾಮೇಜ್ ಕೊಟ್ಟೆ. ಓ, ಅಕ್ಕ ನಾಲ್ಕು, ಅಣ್ಣ ನನ್ನ ನಾಲ್ಕು ಮಾಡ್ದ. ಏನು ಗುರು ಇದು? ಅಕ್ಕನ ತಂಟೆಗೆ ಬಂದರೆ ಅಣ್ಣ ಸುಮ್ಮನೆ ಬಿಡಲ್ಲ. ನೋಡೋಣ ಏನಾಗುತ್ತೆ ಅಂತ ನೋಡೋಣ. ಇವನ್ಯಾರ ಗುರು ಕಿಲ್ ಚೋರ ಮಾಡ್ತಾವನೆ. ನೋಡೋಣ ಏನಾಗುತ್ತೆ ಅಂತ. ನೋಡಿ, ಎರಡು ಕಿಲ್ ಅವನೇ ಗುದ್ದಿಬಿಟ್ಟ. ನಾವೇನು ತಿರ್ಬಕ್ಕಿಗಳ ನಾವು, ನಮ್ಗೆ ಕಿಲ್ ಬೇಡವಾ? ನೋಡೋಣ ನೆಕ್ಸ್ಟ್ ರೌಂಡು ಗಾಯ್ಸ್, ನೋಡುವ ಮುಂದೆ ಏನಾಗುತ್ತೆ ಅಂತ. ನೆಕ್ಸ್ಟ್ ರೌಂಡು the ಮೇಜ್ಗೆ ಬಂದಿದ್ದೀನಿ. ಸ್ವಲ್ಪ ಇಲ್ಲಿ ಪ್ರಾಬ್ಲಮ್ ಆಗುತ್ತೆ ಗುರು, ಒಂದು ನಿಮಿಷ.
A few moments later.
ಸ್ವಲ್ಪ ಸೆಟ್ಟಿಂಗ್ ಇಟ್ಕೋತಿದ್ದೆ ಗಾಯ್ಸ್, ಸ್ವಲ್ಪ ಲೇಟ್ ಆಯಿತು. ನೋಡೋಣ, ಬರೋಟ್ಟಿಗೆ ನಮ್ಮ ಫ್ರೆಂಡ್ಸ್ ಮೂವರು ಹೊಡೆದಿದ್ದಾರೆ. ಒಬ್ಬ ನಮ್ಮ ಕಡೆ ಇದ್ದಾನೆ, ನೆಗೆದು ಬಿದ್ದೋಗಿದ್ದಾನೆ. ನೋಡೋಣ, ಇನ್ನೊಬ್ಬ ಇದ್ದಾನೆ. ಇನ್ನೊಬ್ಬನ ಹೊಡೆದ್ರೆ ಒಂದು ಕಿಲ್ಲಾದ್ರೆ ಆಗುತ್ತೆ ಈ ರೌಂಡಲ್ಲಿ. ಹೋದ ರೌಂಡು ಕಿಲ್ಲಿಲ್ಲ, ಈ ರೌಂಡು ಕಿಲ್ಲಿಲ್ಲಾರದೆ ಸ್ವಲ್ಪ ಬೇಜಾರಾಗುತ್ತೆ. ಫಸ್ಟ್ 1v4 clutch ಮಾಡಿದೆ. ಮುಂದಿದ್ದಾನ ಅಂತ ಸ್ವಲ್ಪ ಕ್ಯಾರೆಕ್ಟರ್ನ ಬಿಡ್ತೀನಿ. ನೋಡೋಣ ಎಲ್ಲಿದ್ದಾನೆ. ಓ, ಅಲ್ಲಿದ್ದಾನೆ ಅಣ್ಣ. ಸ್ವಲ್ಪ ನನ್ನ ಮೊಬೈಲ್ ಕೈಯಲ್ಲಿ ಸ್ವಲ್ಪ ಇದಾಯಿತು ಗಾಯ್ಸ್. ನೆಕ್ಸ್ಟ್ ನೆಕ್ಸ್ಟ್ ನೋಡೋಣ. ದೇವರಿದ್ದಾನೆ, ಬಾರ ಹಾಕಿ ನೆಕ್ಸ್ಟ್ ರೌಂಡ್ಗೆ ಹೋಗೋಣ. ಏನಾಗುತ್ತೆ ಅಂತ ನೋಡೋಣ. ನೆಕ್ಸ್ಟ್ ರೌಂಡ್ ನೋಡುವ ಗಾಯ್ಸ್. ಏನಿಲ್ಲ, ಇದರಲ್ಲಿ ಹೊಡೆಯೋದೇ, ಕಡಿಯೋದೇ, ಬಿಡೋದೇ. Next round, last round guys. ಹೊಡೆದ್ರೆ ಬುಯ್ಯ, ಇಲ್ಲಾಂದರೆ ಮತ್ತೊಂದು ರೌಂಡ್ ಆಡಬೇಕಾಗುತ್ತೆ. ನೋಡೋಣ, ಚಿಂದಿ ಚಿತ್ರಾನ್ನ ಆಗಿ ಬೆಂಕಿ ಬಬಲಾದಿಯಾಗಿ ಹಾಕ್ತಾಯಿದ್ದೀನಿ ಬುಲೆಟ್ಗಳು ಸರ ಸರ ಅಂತ. ನೋಡೋಣ ಏನಾಗುತ್ತೆ ಅಂತ. ಅದೇ ಜೋಶಲ್ಲಿ ಒಂದೆರಡು EP ಕುಡ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ.
ಅಕ್ಕ ಸರ ಸರ ಟರ ಟರ ಅಂತ ಗೋಲಿಗಳನ್ನ ಮಿಸ್ ಮಾಡೋದೇ ಬಿಡ್ತಾ ಇಲ್ಲ. ಈಗ ನೋಡೋಣ ಏನಾಗುತ್ತೆ ಅಂತ. ನಮ್ಮ ಫ್ರೆಂಡ್ಸಿಗೆ ಕಿಲ್ ಚೋರ್ ಮಾಡದೇ ಇದ್ರೆ ಸಾಕು ನನಗೆ. ಮುಂದೆ ಏನಾಗುತ್ತೆ ನೋಡೋಣ ಗಾಯ್ಸ್. ನೋಡೋಣ, ಇಬ್ಬರು 3 ರೌಂಡ್ ಇದೆ. ಲಾಸ್ಟ್ ರೌಂಡು ನಾವೇ ಗೆದ್ದರೆ ಬೂಯ ತೊಗೊಂಡು ಮನೆಗೆ ಹೋಗೋದೆ, ಇಲ್ಲಾಂದ್ರೆ ಇನ್ನೊಂದು ರೌಂಡ್ ಆಡೋದೆ. ಮೇಲ್ಗಡೆ ಒಬ್ಬ ಇವಾಗ ಫೈರ್ ಮಾಡ್ತಾ ಇದ್ದಾನೆ. ಡ್ಯಾಮೇಜು ಡ್ಯಾಮೇಜು ನಾಲ್ಕಾದ ಒಬ್ಬ ಹುಡುಗಿ ನಾಲ್ಕಾದ್ಲು. ಇನ್ನು ಇಬ್ಬರು ಹುಡುಗಿಯರಿದ್ದಾರೆ. ಓ, ಕೆಳಗಡೆ ಒಬ್ಬ ಅಕ್ಕ ಬಂದ್ಲು. ತಂಗಿ ಹೋದ್ಮೇಲೆ ಅಕ್ಕ ಮೇಲೆ ಬಂದ್ಲು. ಅವಳು ನನಗೆ ಹೊಡ್ಯಕ್ಕೆ ಬಂದ್ಲು, ಅಕ್ಕಿನೇ ಡುಮ್ಮಿ ಆಗಿಬಿಟ್ಲು. ನೋಡೋಣ, ಅವು ಎರಡು ಅದನ್ನು ಕಿಲ್ನ ಪೂರ ಮಾಡ್ಕೊಳ್ಳೋಣ. ಇನ್ನೂ ಇಬ್ಬರು ಇದ್ದಾರೆ, ಇನ್ನೂ ಇಬ್ಬರಿಗೆ ಹೊಡೆದ್ರೆ ಏಸಾಗುತ್ತೆ ಮತ್ತೆ. ನೋಡೋಣ ಕಮ್ ಬ್ಯಾಕ್ ಮಾಡ್ತೀವಿ ಏನಂತ ನೆಕ್ಸ್ಟು. ಇಲ್ಲಿ ಕೆಳಗಡೆ ಅಣ್ಣ ಬಂದಿರ್ತಾನೆ, ನಾನು ನೋಡ್ತಿರಲ್ಲ, ಈಗ ಗೊತ್ತಾಗುತ್ತೆ ನನಗೆ ಅಣ್ಣ ಬಂದವನೇ ಅಂತ. ಸ್ವಲ್ಪ ಇಲ್ಲಿ ಹಿಂದೆ ಹೋಗಿ ಸ್ವಲ್ಪ ಒಂದು ಮೆಡಿಕೆಟ್ ಹೀಲ್ ಹಾಕ್ತೀನಿ. ಹೀಲಾಗೋಣ ನಮ್ಮ ರಂಜನಿ ಅಂತಿರ್ತಾನೆ, ಅವನು ನಾಕಾಗಿಬಿಡ್ತಾನೆ. ನೋಡೋಣ, ಅವನಿಗೆ ಒಂದು ಕ್ಯಾರೆಕ್ಟ್ರ್ ಹಾಕ್ತೀನಿ. ಕ್ಯಾರೆಕ್ಟ್ರ್ ಅವನಿಗೆ ಕ್ಯಾರೆಕ್ಟ್ರ್ ಹೋಗುತ್ತೆ, ಅವನ ಹತ್ರ ಹೋಯ್ಕರೆ ಸಿಗಾಕೊಂಡಿರ್ತಾನೆ ಅದರಲ್ಲಿ. ನಾನು ಹೊಡೆಯಲ್ಲ ಹೋಗ್ತೀನಿ ಗಾಯಸ್. ನೋಡೋಣ, ಇಲ್ಲಿ ಹೊಡೆಯತ್ ಹೋಗ್ತೀನಿ. ಅಕ್ಕ ನನಗೆ ಹೊಡಿತಾಳೆ. ಅಕ್ಕ ನನಗೆ ಹೊಡೆಯೋಣ, ಹಿಂದೆ ಇವನು ನಾನು ರಿವೈವ್ ಮಾಡೋಕೆ ಬರ್ತಾನೆ, ಹಿಂದೆ ಅಣ್ಣ ಬರ್ತಾನೆ. ಅಣ್ಣ ಅಣ್ಣ ಬಂದ, ಅಣ್ಣ ಅಣ್ಣ ಬಂದ ನೋಡಿ ಗಾಯ್ಸ್. ಸೆಕೆಂಡ್ ರೌಂಡು ಕೂಡ ಹಾಗೆ ಆಯಿತು. ಒಪ್ಪಿ ಒಪ್ಪಿ ಗುರು, ನೆಕ್ಸ್ಟ್ ಬುಯ ನಮ್ಮದೇ ಗಾಯ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್. ನಮ್ಮ Abhi creator 18 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.